ಪಾಪವ ಕಳೆಯೋ ಪರಮ ಪಾವನ ಪಂದಳವಾಸ.
ಸ್ವಾಮಿ ಶರಣಂ. ಪರಮ ಪವಿತ್ರವಾದ ಮಂಡಲ ಕಾಲ ಮತ್ತು ಮಕರ ಕಾಲ ಮುಗಿದು ಆ ಸ್ವಾಮಿಯ ಸನ್ನಿಧಾನ ಮುಚ್ಚಿದ್ದು.
ಅಯ್ಯಪ್ಪ ಶರಣ.
ಈಗ ಈಗೇನಿದ್ರು ಮಾಸ ಪೂಜೆಗೆ ಆ ಭಗವಂತನ ಸನ್ನಿಧಾನ ತೆರೀಬೇಕು. ಅದು ಫೆಬ್ರವರಿ ಹನ್ನೆರಡನೇ ತಾರೀಕು ತೆರೆಯುತ್ತೆ ಸ್ವಾಮಿ. ಈಗ ಈ ಮಕರ ಜ್ಯೋತಿಯ ಕಾಲದಲ್ಲಿ ಆ ಒಂದು ಭಗವಂತನ ಸನ್ನಿಧಾನಕ್ಕೆ ನಾವು ಹೋಗೋದೇ ನಮ್ಮ ಪುಣ್ಯ. ಅಂದ್ರೆ ಆ ತಿರುವಾಭರಣ ಪಂದಳದಿಂದ ಮೂರು ದಿನಗಳ ಕಾಲ ಯಾವ್ಯಾವ ಮಾರ್ಗದಲ್ಲಿ ಬರುತ್ತೆ ಅಂತ ನಾವು ಈಗಾಗಲೇ ವಿಸ್ತಾರವಾಗಿ ತಿಳಿಸಿದ್ದೀವಿ. ಆ ಮೂರೂ ದಿನಗಳ ಕಾಲ ಆ ಒಂದು ತಿರುವಾಭರಣದ ಜೊತೆಯಲ್ಲೇ ಇರುವಂತಹ ಸ್ವಾಮಿ ನಮ್ಮ ಜೊತೆ ಇದ್ದಾರೆ. ಅವರು ಕರ್ನಾಟಕದ ದಾವಣಗೆರೆ, ಆ ದಾವಣಗೆರೆ ಬೆಣ್ಣೆ ದೋಸೆ ಅಂತ ಏನ್ ಹೇಳ್ತೀರಾ, ಆ ದಾವಣಗೆರೆ ಜಿಲ್ಲೆಯ ಆ ಮಹೇಶ್ ಸ್ವಾಮಿಗಳು. ಸ್ವಾಮಿ ಶರಣ ಸ್ವಾಮಿ.
ಹಾಂ ಅಯ್ಯಪ್ಪ ಶರಣಂ.
ಆ, ನಿಮ್ಮ ಒಂದು I D card ಅನ್ನ ನೋಡಿದ್ವು ನಾವು. ನಿಮ್ಮ ಒಂದು Thiruvabharana ghosha ಯಾತ್ರೆಯ ಜೊತೆಗೆ ಆ ಭಗವಂತನ ಯಾತ್ರೆಯನ್ನ ಮಾಡಿದ್ದೀರಾ.
ಹಾಂ
ಮೊದಲಿಗೆ ನಿಮ್ಮ ಪಾದಾರವಿಂದಗಳಿಗೆ ಎಲ್ಲ ಅಯ್ಯಪ್ಪ ಭಕ್ತರ ಪರವಾಗಿ ಸಾಷ್ಟಾಂಗ ನಮಸ್ಕಾರಗಳು ಸ್ವಾಮಿ.
ಹಾಂ ಗುರುಗಳೇ. ಸ್ವಾಮಿ ಶರಣಂ, ಅಯ್ಯಪ್ಪ ಶರಣಂ.
ಸ್ವಾಮಿ, ಆ ಭಗವಂತನನ್ನ ಕಾಣೋದು ಒಂದ್ ಸೆಕೆಂಡ್ ಎರಡು ಸೆಕೆಂಡು, ಆ ಭಗವಂತನಿಗೆ ತೊಡಸುವಂತಹ ಪುಣ್ಯವಾದ ಆಭರಣದವನ್ನ ನೋಡೋದೇ ಭಾಗ್ಯ. ಅದ್ರ ಜೊತೆಲಿ ಮೂರ್ ದಿನ ಇದ್ದೀರಾ, ಈಗ ನಿಮಗೆ ಏನ್ ಅನ್ನಿಸ್ತು, ನಿಮ್ಮ ಅನುಭವ?
ಹಾಂ ಹಾಂ ನಮಗೆ ನಮಗೆ ಭಾಳ ಖುಷಿ ಆಯಿತು ಸ್ವಾಮಿ. ನಮಗೆ ಆಭರಣ ಜೊತೆಗೆ ಹೋಗಿದ್ದು ಒಂಥರ ನಮಗೆ ಭಾಳ ಆಸೆ ಇತ್ತು ಸ್ವಾಮಿ, ಆಭರಣ ಜೊತೆಗೆ ನಾವು ಯಾತ್ರೆ ಮಾಡ್ಬೇಕನ್ನೋದು.
ಹ್ಮ್
ನಮಗೆ ಭಾಳ ಆಭರಣ ನೋಡಿ ನಮಗೆ ಸಂತೋಷ ಆಯಿತು. ಭಾಳ ಹೇಳ್ತಿದ್ರು ಆಭರಣ ಹೇಗೆ ಹೇಗೆ. ನಾವು ಎಲ್ಲರೂ ಬರೀ ಟಿ ವಿಯಲ್ಲಿ ನೋಡಿದ್ದೀವಿ ಗುರುಗಳೇ.
ಹ್ಮ್
ಇವತ್ತು ಹತ್ರದಿಂದ ನಾವು ನೋಡಿ ಕಣ್ ತುಂಬ್ಕೊಂಡ್ವಿ ಸ್ವಾಮಿ ಆಭರಣ ನೋಡ್ಕೊಂಡು ನಮಗೆ ಭಾಳ ಸಂತೋಷ ಆಯಿತು.
ಹ್ಮ್ ಹ್ಮ್
ಹಾಗಾಗಿ ನಾವು ಆಭರಣ ಜೊತೆಗೆ ನಾವು ಪಂದಳದಿಂದ ನಾವು ಹೋಗಿ ಅಲ್ಲಿಂದ ನಾವು ನಮ್ಮ ಸ್ನೇಹಿತರ ಮನೆಯಲ್ಲಿ ಇರ್ಮುಡಿ ಕಟ್ಕೊಂಡು ನಾವು ಯಾತ್ರೆ ಮಾಡಿದ್ವಿ ಸ್ವಾಮಿ. ಎರಡು ರಾತ್ರಿ ನಾವು ಸ್ವಾಮಿ ಜೊತೆಗೆ ಇದ್ವಿ ಅಪ್ಪ.
ಹ್ಮ್
ಭಾಳ ಸಂತೋಷ ಅಂದರೆ ಭಾಳ ಸಂತೋಷ ಆಯಿತು, ಭಾಳ ಖುಷಿ ಆಯಿತು ಗುರುವೇ. ಹಾಗೆ ಮೂರನೇ ನೈಟ್ ಮೂರನೇ ನೈಟು ನಾವು ಶಬರಿಮಲೆ ಮಾ ಇದಕ್ಕೆ ಹೋಗಿ ದರ್ಶನ ಮಾಡಿದ್ವಿ ಸ್ವಾಮಿ.
ಆ
ಆಭರಣ ದರ್ಶನ ಮಾಡಿ ಮತ್ತೆ ನಾವು ಪಡೆ ಹತ್ತಿದ್ದೀವಿ ಗುರುಗಳೇ. ಭಾಳ ಸಂತೋಷ ಆಯ್ತು ಅಯ್ಯಪ್ಪ ಜೊತೆಗೆ.
ಮತ್ತೆ ಆ ಸ್ವಾಮಿ ಆಭರಣದ ಜೊತೆಯಲ್ಲಿ ಇರಬೇಕು ಅಂದ್ರೆ ಅರ್ಹತೆ ಏನಿರ್ಬೇಕು?
ಹಾಂ
ನಿಮ್ಗೆ ಯಾವ ರೀತಿ ಅವಕಾಶ ದೊರಕಿದೆ ಹೇಗೆ ಸ್ವಾಮಿ ಇದು ಅವಕಾಶ?
ಆಗಿದ್ದು ನಮಗೆ ಒಬ್ಬರು ಶಿವನ್ ಕುಟ್ಟಿ ಅಂತೇಳಿ ನಮಗೆ ಆರ್ನ ಮೂಲದಿಂದ ನಮಗೊಬ್ರು ಸ್ನೇಹಿತರಿದ್ದರು ಸ್ವಾಮಿ.
ಹ್ಮ್
ಅವರಿಂದ ನಮಗೆ ಅಲ್ಲಿ ನಮಗೆ ಪಾಸ್ ವಿತರಣೆ ಮಾಡಿದ್ರು ಅವ್ರ ಮುಖಾಂತರ.
ಹ್ಮ್ ಹ್ಮ್
ಹಾಗಾಗಿ ಅವರು ನಮಗೆ ಪಾಸ್ ಇದು ಮಾಡಿದಾಗ ನಾವು ಹೋಗೋಕ್ಕೆ ನಮಗೆ ಭಾಳ ಅನುಕೂಲ ಆಯ್ತು ಸ್ವಾಮಿ. ಇಲ್ಲದ್ರೆ ನಮಗೆ ಆಗ್ತಿದ್ದಿಲ್ಲ. ಹಾಗಾಗಿ ಅವರು ನಮಗೆ ಪಾಸ್ ಕೊಡಿಸಿ ಅವರು ನಾವು ಜೊತೆಗೆ ನಮ್ಮನ್ನು ಕರ್ಕೊಂಡು ಹೋದರು ಗುರುವೇ.
ಅಂದ್ರೆ ಈ ಭಾಗ್ಯವನ್ನ ಎಲ್ಲರೂ ಕೇಳ್ತಾ ಇರ್ತಾರೆ, ಆದ್ರೆ ಎಲ್ರಿಗೂ ದೊರಕಲ್ಲ. ಆದ್ರೆ ನಿಮಗೆ ದೊರಕಿದೆ ಅವಕಾಶ, ಆ ಭಗವಂತ ನಿಮಗೆ ಆ, ಒಳ್ಳೇದಾಗ್ಲಿ ಸ್ವಾಮಿ.
ಹೌದು ಹೌದು ಅಯ್ಯಪ್ಪ.
ಮತ್ತೆ ಏನೇನು ನಿಮ್ಮ ದಾಖಲೆಗಳನ್ನ ಕೊಟ್ರಿ ಆ Thiruvabharana ಯಾತ್ರೆ ಜೊತೆ ಹೋಗ್ಲಿಕ್ಕೆ?
ಹಾಂ ಆ ಗುರುಗಳೇ, ನಮ್ಮದು ಒಂದು ಐ ಡಿಗೆ ಇದು ಆಧಾರ್ ಕಾರ್ಡ್ ಕೊಟ್ಟಿದ್ದೆ ಗುರುವೆ.
ಹ್ಮ್.
ಆಮೇಲೆ ಎರಡು ಪಾಸ್ಪೋರ್ಟ್ ಕೊಟ್ಟಿದ್ದೆ ನಾನು.
ಹ್ಮ್.
ಆಮೇಲೆ ವಿಲೇಜ್ ಅಕೌಂಟೆಂಟಿಂದ ಅಲ್ಲಿ ಏನೋ ಅವರು ಸೈನ್ ಮಾಡಿಸಿ, ಅವರು ನಮ್ಮ ಕಡೆಯವರು ಅಂತೇಳಿ ಸೈನ್ ಮಾಡಿಸಿ ಅವರೊಂದು ಅಕ್ನಾಲಜ್ಮೆಂಟ್ ಕೊಡ್ತಾರೆ ಗುರುವೆ. ಆ ಅಕ್ನಾಲಜ್ಮೆಂಟ್ ತಗೊಂಡೋಗಿ ನಾವು ಅಲ್ಲಿ ಪಂದಳದಲ್ಲಿ ಕೊಟ್ಟು ನಾವು ಅಲ್ಲಿ ಪಾಸ್ ವಿತರಣೆ ಮಾಡ್ತಾರೆ ಗುರುವೆ.
ಹ್ಮ್.
ಆ ಪಾಸನ್ನು ನಾವು ತಗೊಂಡು ನಾವು ಹೋಗಿದ್ದೀವಿ ಗುರುವೆ.
ಯಾವತ್ತು ಕೊಟ್ರು ಸ್ವಾಮಿ ಪಾಸ್ ನಿಮ್ಗೆ?
ನಮಗೆ ಪಾಸ್ ನಮಗೆ ಹನ್ನೊಂದನೇ ತಾರೀಕು ಕೊಟ್ಟರು ಗುರುವೆ.
ಹ್ಮ್ ಹ್ಮ್. ಈಗ ಪ
ಹನ್ನೊಂದನೇ ತಾರೀಕು ಪಾಸು ವಿತರಣೆ ಮಾಡಿದ್ರು ಗುರುವೆ.
ಈಗ ಪಾಸ್ ವಿತರಣೆ ಮಾಡಿದ್ಮೇಲೆ ನಿಮಗೆ ಪೊಲೀಸ್ನವರು ಬೇರೆ ಏನಾದರೂ ನಿಮ್ಮನ್ನ ತಿರುವಾಭರಣ ಜೊತೆಲಿ ಹೋಗ್ಬೇಕಾದ್ರೆ ಚೆಕಪ್ ಮಾಡಿದ್ದು ಏನಾದರೂ ಅದೆಲ್ಲ ನೋಡಿದ್ರಾ?
ಹನ್ನ ಹಾಂ ಗುರುವೆ. ಹಾಂ ಈ ಇಲ್ಲ ಇಲ್ಲ ಗುರುವೆ, ಇಲ್ಲ ಆ ಥರ ನಮ್ಮ ಪಾಸ್ ಎಲ್ಲ ಇದು ಕೊಳ್ಳೆಗೆ ಹಾಕೊಂಬಿಟ್ಟಿದ್ವಿ ನಾವು ಪಾಸು.
ಹ್ಮ್.
ಹ್ಞೂ ಹಾಗಾಗಿ ನಮಗೆ ಏನಪ್ಪ Thiruvabharana ಹತ್ರ ಬಿಡ್ತಿದ್ದಿಲ್ಲ, ಪೂರ್ತಿ ಹತ್ರ ಬಿಡ್ತಿದ್ದಿಲ್ಲ.
ಹ್ಮ್.
ಅದು ಸುತ್ತಲೂ ಪೊಲೀಸು ಸೆಕ್ಯೂರಿಟಿ ಇರುತ್ತೆ ಗುರುವೆ.
ಹ್ಮ್.
ನಾವು ಆಲ್ಟ್ ಆದಾಗ ಮಾತ್ರ ನಾವು ಸ್ವಾಮಿ ಆಭರಣ ಮುಟ್ಟಿ ನಾನು ದರ್ಶನ ಮಾಡ್ತಿದ್ದೆ ಸ್ವಾಮಿ, ನೈಟ್ ಆಲ್ಟ್ ಆದಾಗ.
ಅಂದ್ರೆ ಹತ್ರ ಬಿಡ್ತಾ ಇದ್ರು ಅವಾಗ ಆಲ್ಟ್ ಆದಾಗ?
ಆವಾಗ ಆವಾಗ ಹತ್ರ ಬಿಡ್ತಾಯಿದ್ರು ಗುರುವೆ, ಹತ್ರ ಬಿಡ್ತಾಯಿದ್ರು, ಆಭರಣ ಹತ್ರ ಬಿಡ್ತಾಯಿದ್ರು. ನಾವು ಆಭರಣ ಮುಟ್ಟಿ ನಮಸ್ಕಾರ ಮಾಡ್ಕೊಂಡು ನಾವು ಬರ್ತಿದ್ವಿ ಸ್ವಾಮಿ ಎಲ್ಲ ಜನದ ಜೊತೆಗೆ. ಹಾಂ ಹ್ಞೂ
ಹ್ಮ್. ಮತ್ತೆ ಆ Thiruvabharana ಘೋಷ ಯಾತ್ರೆಯವರು ಅಷ್ಟು ಫಾಸ್ಟ್ ಆಗಿ ಆ ಭರಣವನ್ನ, ಆ ಪೆಟ್ಟಿಗೆನ ಎತ್ಕೊಂಡು ಹೋಗ್ತಾರೆ. ನಿಮ್ ಕೈಲಿ ಅಷ್ಟು ಫಾಸ್ಟ್ ಆಗಿ ನಡೀಕ್ ಆಗ್ತಾ ಇತ್ತಾ ಹೇಗೆ?
ಹೌ ಹೌದು ಗುರುವೆ, ನಾವು ಅದಕ್ಕೆ ನಾವು ಆದಷ್ಟು ಓಡ್ತಿದ್ವಿ ಗುರುವೆ. ಆ ಓಡಿದಾಗ ಕೆಲವೊಂದು ಸಲ ಆಗೋದು, ಕೆಲವೊಂದು ಸಲ ಹಿಂದೆ ಆಗ್ತಿತ್ತಾ. ಆಮೇಲೆ ಜನ ಜಾಸ್ತಿ ಅಲ್ಲ ಗುರುವೆ, ಹಂಗಾಗಿ ನಾವು ಮುಂದೆ ಓಡೋಕೆ ಆಗ್ತಿರ್ಲಿಲ್ಲ.
ಹ್ಮ್ ಹ್ಮ್.
ಹಾಗಾಗಿ ನಾವು ಸ್ಟಾಪ್ ಮಾಡಿದಾಗ ಯಾವ್ದಾದ್ರು ದೇವಾಲಯದಲ್ಲಿ ಅವ್ರು ಸ್ಟಾಪ್ ಮಾಡಿದಾಗ ನಾವು ಅಲ್ಲೇ ದೇವರ ಹೊರಗಡೆ ನಮಸ್ಕಾರ ಮಾಡ್ಕೊಂಡು ಮುಂದೆ ಪಾಸ್ ಆಗ್ಬಿಡ್ತಿದ್ವಿ ಗುರುವೆ.
ಹ್ಮ್ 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 ಹ್ಮ್.
ಹಾಂ ತಡಾದ ಉದ್ದಕ್ಕೂ ನಮಗೆ ಏನು ಊಟದ ವ್ಯವಸ್ಥೆ, ಆಮೇಲೆ ಕುಡಿಲಿಕ್ಕೆ ಮಜ್ಜಿಗೆ ವ್ಯವಸ್ಥೆ, ಹಣ್ಣಿನ ವ್ಯವಸ್ಥೆ, ಜ್ಯೂಸ ಅಂತ ಅದು ಎಲ್ಲ ಪ್ರತಿಯೊಂದು ಜನಗಳು ಅಲ್ಲಿ ಎಲ್ಲ ವ್ಯವಸ್ಥೆ ಮಾಡಿರ್ತಾರೆ ಗುರುವೆ.
ಅಂದ್ರೆ ಅಲ್ಲಿ ಯಾತ್ರಾ ಭಕ್ತಾದಿಗಳೇ ಎಲ್ಲ ನಿಮ್ಗೆ ಊಟ ವ್ಯವಸ್ಥೆ ಎಲ್ಲ ಆಗ್ತಾ ಇತ್ತು.
ಭಕ್ತ ಭಕ್ತಾದಿಗಳು ಮಾಡಿರ್ತಾರೆ ಗುರುವೆ. ಸಾಕಷ್ಟು ಅಲ್ಲಿ ಉದ್ದಕ್ಕೂ ಕಲ್ಲಂಗಡಿ ಹಣ್ಣು ಇಟ್ಟಿರ್ತಾರೆ, ಕಲ್ಲಂಗಡಿ ಜ್ಯೂಸ್ ಇಟ್ಟಿರ್ತಾರೆ, ನಾವೆಲ್ಲ ಸೇವನೆ ಮಾಡ್ಬೋದು ಗುರುವೆ ಅಲ್ಲಿ.
ಹ್ಮ್.
ಹ್ಞೂ ಭಾಳ ಸಂತೋಷ ಗುರುವೆ, ಭಾಳ ಚೆನ್ನಾಗಿದೆ ಅಯ್ಯಪ್ಪ.
ಹ್ಮ್.
ಹ್ಞೂ
ಮತ್ತೆ ಈ ಘೋಷಯಾತ್ರೆ ಜೊತೆಗೆ ಆ, ಕನ್ನಡಿಗರಿಗೆ ಅವಕಾಶ ಬಹಳ ಕಡಿಮೆ ಅಂತಾರೆ, ಕೇರಳದವ್ರಿಗೆ ಎಲ್ಲ ಅವಕಾಶ ಕೊಡೋದು ಅಂತಾರೆ.
ಹಾಂ
ಅದರಲ್ಲಿ ನಿಮ್ಗೂ ಸಿಕ್ಕಿದೆ.
ಹೌದು ಹೌದು.
ಆಗ ಪೊಲೀಸ್ನವರು ಯಾವ ರೀತಿ ನಿಮಗೆ ಆ, ನಿಮ್ಮನ್ನ ಏನಾದ್ರು ತಳ್ಳೋದು ಮಾಡೋದು ಏನಾದ್ರು ಮಾಡ್ತಾ ಇದ್ರಾ ಹೇಗೆ?
ಹಾಂ ಇಲ್ಲ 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 ಗುರುವೆ, ಆ ಥರ ಏನೂ ಅನಿಸ್ಲಿಲ್ಲ ಗುರುವೆ ನಮಗೆ.
ಹ್ಮ್ ಹ್ಮ್.
ಹಾಂ ಆ ಥರ ಏನೂ ಇಲ್ಲ, ಎಲ್ಲರಿಗೂ ಒಂದೇ ಥರನೇ ಅಲ್ಲಿ ಎಲ್ಲರಿಗೂ ಹತ್ತಿರ ಬಿಡ್ತಿದ್ದಿಲ್ಲ, ಬಿಟ್ಟಾಗ ಎಲ್ಲರೂ ಬಿಡೋರು ಗುರುವೆ. ಹಾಂ ಹಾಗಾಗಿ
ಮತ್ತೆ ನಿಮ್ಮ ಯಾತ್ರೆ ಅನುಭವದಲ್ಲಿ ಎಷ್ಟನೇ ವರ್ಷದ ಯಾತ್ರೆ ಸ್ವಾಮಿ ಇದು?
ಇದು ಗುರುವೇ ನಮಗೆ ಒಂದು ಹದಿನಾಲ್ಕನೇ ವರ್ಷ ಅಯ್ಯಪ್ಪ ನಮ್ಮ ಯಾತ್ರೆ ಇದು.
ಹ್ಮ್
ಹದಿನಾಲ್ಕನೇ ವರ್ಷ. ಹತ್ತು ವರ್ಷ ನಾವು ದಾವಣಗೆರೆಯಿಂದ ಪಾದಯಾತ್ರೆ ಮಾಡಿದ್ವಿ ಸ್ವಾಮಿ.
ಹ್ಮ್
ಆಮೇಲೆ ಒಂದು ಮೂರು ವರ್ಷ ಕರೋನಾ ಬಂದಾಗ ನಾವು ಸ್ಟಾಪ್ ಮಾಡಿದ್ವಿ ಒಂದು ವರ್ಷ.
ಹ್ಮ್ ಹ್ಮ್
ನಂತರ ಮತ್ತೆ ಒಂದು ಮೂರು ವರ್ಷ ಪಂಪದಲ್ಲಿ ಹೋಗಿ ನಾವು ಯಾತ್ರೆ ಮಾಡ್ಕೊಂಬಂದ್ವಿ.
ಹ್ಮ್
ಈ ವರ್ಷ ನಮ್ಮ ಸ್ವಾಮಿಯವರು ಈ ಥರ ಹೇಳಿದಾಗ ನಾವು ಅವ್ರ ಮುಖಾಂತರ ಇದು ಹದಿನಾಲ್ಕನೇ ವರ್ಷ ಸ್ವಾಮಿ.
ಹ್ಮ್ ಹ್ಮ್ ಈಗ ಈ ಮೂರು ದಿನ ತಿರುವಾಭರಣ ಜೊತೆ ಕಳೆದ್ರಿ ಸ್ವಾಮಿ, ಈಗ ನಿಮ್ಮ ಜೀವನದಲ್ಲಿ ಈ ಮೂರು ದಿನ ಮರೆಯಕ್ಕಾಗದೇ ಇರೋಂಥದ್ದು
ಹಾಂ ಆಯ್ ಹೌದು ಹೌದು ಅಯ್ಯಪ್ಪ, ಹೌದು.
ಏನ್ ಹೇಳ್ತೀರಾ ಭಕ್ತಾದಿಗಳಿಗೆ? ಮಂಡಲ ವ್ರತ ಬಿದ್ದು ಶಬರಿಮಲೆ ಯಾತ್ರೆ ಹೋಗಿ ಅಂದ್ರೆ ಹೋಗಲ್ಲ ಅಂತಾರೆ, ಮೂರು ದಿನ ಒಂದ್ ದಿನಕ್ಕೆ ಮಾಲೆ ಹಾಕೊಂಡು ಹೋಗೋರು ಇದ್ದಾರೆ. ಮಂಡಲ ವ್ರತ ಇದ್ದು ಶಬರಿಮಲೆ ಯಾತ್ರೆ ಮಾಡ್ಲಿಕ್ಕೆ ಏನ್ ಹೇಳ್ತೀರಾ ನೀವು ಸ್ವಾಮಿಗಳಿಗೆ?
ಗುರುಗಳೇ, ಇದು ವ್ರತ ಮಾಡಿ ಹೋಗ್ಬಿಟ್ರೆ ಬಹಳ ಒಳ್ಳೆಯದು. ಒಂದಿನ ಎರಡು ದಿನಕ್ಕೆ ವ್ರತ ಮಾಡಿ ಹೋಗೋದ್ರಲ್ಲಿ ಏನು ಇಲ್ಲ ಸ್ವಾಮಿ.
ಹ್ಮ್
ಇದು ಒಂದು ಮಂಡಲನಾದ್ರೂ ನಾವು ವ್ರತ ಮಾಡಲೇಬೇಕು. ಮಾಡಿದ್ರೆ ನಮಗೆ ಏನು ನಮಗೆ ದೇವರು ಕೇಳಿದ್ದನ್ನ ನಾವು ಪ್ರಾರ್ಥನೆ ಆಗೇ ಆಗುತ್ತೆ ಅಂತ ನನ್ನ ಅನಿಸಿಕೆ ಸ್ವಾಮಿ.
ಹ್ಮ್
ಹ್ಞೂ
ಸರಿ ಸ್ವಾಮಿ, ಈಗ Thiruvabharana ghosha ಯಾತ್ರೆಯಲ್ಲಿ ಆ ಪೆಟ್ಟಿಗೆಗಳಲ್ಲಿ ಹೋಗೋದು, ಮತ್ತೆ ಆ ತೆಗೆದಿಟ್ಟಾಗ ಹೋಗಿದ್ದು, ಮತ್ತೆ ಆ ದರ್ಶನ ಮಾಡಿದಾಗ ನೀವು ತಿರುವಾಭರಣದಲ್ಲೇ ದರ್ಶನ ಮಾಡಿದ್ರ ಸ್ವಾಮಿಗೆ ತೊಡ್ಸಿದಾಗ?
ಹ್ಞೂ ಹಾಂ ಗುರುವೆ, Thiruvabharana ಜೊತೆಗೆ ಹೋದ್ವಿ ನಾವು. ಮೇಲೆ ನಮಗೆ ಬಿಡಲ್ಲ ಗುರುವೆ, Thiruvabharana ಮೇಲೆ ಹೋಗುತ್ತೆ ಗುರುವೆ.
ಹ್ಮ್
ಮೇಲೆ ಹೋದಾಗ ನಮಗೆ ಅಲ್ಲಿ ಬಿಡಲ್ಲ. ನಾವು ಅಲ್ಲಿಂದಾನೇ ನಾವು Thiruvabharana ನಮಸ್ಕಾರ ಮಾಡ್ತೀವಿ.
ಹ್ಮ್
ಮತ್ತೆ Thiruvabharana ಆದಮೇಲೆ ಮಂಗಳಾರತಿ ಆದ ಜ್ಯೋತಿ ದರ್ಶನ ಆದ ನಂತರ ನಮ್ಮದು ಮೇಲೆ ಬಿಡ್ತಾರೆ ಅಯ್ಯಪ್ಪ.
ಹ್ಮ್
ನಮಗೆ ಪಡಿಗೆ ನಮಗೆ ಸಪ್ರೇಟ್ ಬಿಡ್ತಾರೆ. ಅಲ್ಲಿ ಬೇರೆ ಜನಕ್ಕೆಲ್ಲ ಬಿಟ್ಟು ಏನು ನಾವು ಆಭರಣ ಜೊತೆ ಬಂದವರಿಗೆ ನಮಗೆ ಬಿಡ್ತಾರೆ ಫಸ್ಟ್ ಸ್ವಾಮಿ.
ಫಸ್ಟ್ ನಿಮ್ಮನ್ನ ಬಿಟ್ಟರು ಆ ಆಭರಣದಲ್ಲೇ ದರ್ಶನ ಮಾಡಿದ್ರಿ ಸ್ವಾಮಿಗೆ, ಆಭರಣ ತೊಡ್ಸಿರೋದ್ನ.
ಹೌದಯ್ಯಪ್ಪ.
ಈ ಪೆಟ್ಟಿಗೆಗಳಲ್ಲಿ ನೋಡ್ಲಿಕ್ಕೂ ಆ ಸ್ವಾಮಿ ಮೇಲೆ ತೊಡ್ಸಿದಾಗ ನೋಡ್ಲಿಕ್ಕೂ ಏನು ನಿಮ್ಗೆ ವ್ಯತ್ಯಾಸ ಏನಾದ್ರು ಕಂಡು ಬಂತ?
ಅಯ್ಯೋ ಭಾಳ ಒಂಥರ ಭಾಳ ಖುಷಿ ಅನಿಸುತ್ತೆ ಗುರುವೆ, ಭಾಳ ಖುಷಿ ಅನಿಸುತ್ತೆ.
ಹ್ಮ್
ಎಲ್ಲ ಆಭರಣ ಇದ್ದಾಗ ನಮಗೆ ಅದು ನೋಡೋಕ್ಕೆ ಒಂದು ಸಂತೋಷ ಗುರುವೆ.
ಹ್ಮ್ ಹ್ಮ್ ಹ್ಮ್
ಹಾಂ, ಭಾಳ ಖುಷಿ ಅನಿಸುತ್ತೆ. ಭಾಳ ಹೊತ್ತು ನೋಡ್ಲಿಕ್ಕೆ ಬಿಡಲ್ಲ, ಯಾಕಂದರೆ ಜನ ಜಾಸ್ತಿ ಇರ್ತಾರೆ. ಹಾಗೆ ನಾವು ನೋಡ್ಕೊಂತ ನೋಡ್ಕೊಂತ ನಾವು ಪಾಸ್ ಆಗಿಬಿಡ್ಬೇಕು ಗುರುವೆ ಅಲ್ಲಿ.
ಹ್ಮ್ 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 ಹ್ಮ್
ಹಾಂ, ಭಾಳ ಸಂತೋಷ ಆಗುತ್ತೆ ಗುರುವೆ.
ಹ್ಮ್ ಆಮೇಲೆ ನಿಮಗೆ ಮೂರು ದಿನ ಆದ್ಮೇಲೆ ನಿಮ್ಗೆ ಏನಾದ್ರು ವಿಶೇಷವಾಗಿ ದರ್ಶನಕ್ಕೆ ಇದು ಈ ಮೆಟ್ಲು ಹತ್ತಿದ ಮೇಲೆ ತಿರ್ಗಾ I D card ಇಟ್ಕೊಂಡು ತಿರ್ಗಾ ಇನ್ನೊಂದ್ಸರಿ ಏನಾದ್ರು ಹೋದ್ರಾ ಹೇಗೆ?
ಹಾಂ ಹಾಂ, ಬೆಳಗ್ಗೆ ಬೆಳಗ್ಗೆ ಹೋದ್ವಿ ಸ್ವಾಮಿ. ನಾವು ಅವತ್ತು ಆಲ್ಟ್ ಆದ್ವಿ ಗುರುವೆ. ನಾವು ಅವತ್ತು ಹದಿನಾಲ್ಕನೇ ತಾರೀಕು ನಾವು ಅಲ್ಲೇ ಆಲ್ಟ್ ಆಗಿ ನಾವು ಮತ್ತೆ ನಾವು ದರ್ಶನ ಮಾಡಿದ್ದೀವಿ ಗುರುವೆ.
ಹ್ಮ್
ಮತ್ತೇನು I D card ನಾವು ಅಲ್ಲಿ ಏನು ಇಂಪ್ಲೇಸ್ ಮಾಡಲಿಲ್ಲ, ಜನ ಕಡಿಮೆ ಇತ್ತು. ನಾವು ಹಂಗಾಗಿ ಅಲ್ಲಿ ಮೇಲೆ ಜನದ ಜೊತೆಗೆ ಹೋಗ್ಬಿಟ್ಟೆ ಸ್ವಾಮಿ.
ಹ್ಮ್ ಹ್ಮ್
ಮತ್ತೆ ದರ್ಶನ ಮಾಡಿ ಮತ್ತೆ ಇನ್ನೊಂದ್ಸಲಿ ದರ್ಶನ ಮಾಡಿ ನಾವು ಆಮೇಲೆ ಕೆಳಗಿಳಿದೀವಿ ಸ್ವಾಮಿ.
ಹ್ಮ್ ಹ್ಮ್ ಸ್ವಾಮಿ ಶರಣ ಸ್ವಾಮಿ, ನಿಮ್ಮ Thiruvabharana ದರ್ಶನದಲ್ಲಿ ಮಾಡಿರೋ ನಿಮ್ ಜೊತೆ ಮಾತಾಡೋದೇ ನಮ್ಗೆ ಮಹಾಭಾಗ್ಯ ನಮ್ಮ ಕನ್ನಡಿಗರ ಪಾಲಿಗೆ.
ಹ್ಞೂ ಸ್ವಾಮಿ. ಅಯ್ಯೋ ಗುರುವೇ.
ಯಾಕೆ ಅಂದ್ರೆ ನಿಮ್ಗೆ ಕೊಟ್ಟಂತಹ ಶಿವನ್ ಕುಟ್ಟಿ ಅಲ್ಲ ಅವ್ರ ಹೆಸರು,
ಹಾಂ, ಶಿವನ್ ಕುಟಿ. ಹ್ಞೂ ಸ್ವಾಮಿ.
ಶಿವನ್ ಕುಟ್ಟಿ ಸ್ವಾಮಿಗಳ ಮತ್ತು ಅವರ ಕುಟುಂಬಕ್ಕೆ ಆ ಸ್ವಾಮಿ ಅಯ್ಯಪ್ಪ ನೂರು ಕಾಲ ಆಯಸ್ಸನ್ನು ಕೊಡ್ಲಿ.
ಹಾಂ,
ಯಾಕೆಂದ್ರೆ ಅವಕಾಶ ಕೊಡೋದು ಆ ಭಗವಂತ ಯಾರ ಮುಖಾಂತರ ಕೊಟ್ಟಿದಾರೋ ಗೊತ್ತಿಲ್ಲ, ಅವರೇ ದೇವರು ನಿಮ್ಗೆ.
ಆಗಲಿ.
ಅವರು ಹ್ಮ್ ಈ ಒಂದು ಯಾತ್ರೆ.
ಹೌದು ಅಯ್ಯಪ್ಪ. ಆದರೆ ಏ ಒಂದು ನಾವು ಹೇಳ್ಬೇಕಂದ್ರೆ ಸ್ವಾ ಗುರುಗಳೇ, ಎಲ್ಲ ಸ್ವಾಮಿಗಳು ಮಾಲೆ ಹಾಕ್ತಾರೆ, ಎಲ್ಲ ಗುರುಗಳು ಅವರು ಯಾತ್ರೆ ಇದು ರಥ ಮಾಡಿ ಹೋದರೆ ಅದು ಒಳ್ಳೆಯದು ಸ್ವಾಮಿ. ಒಂದು ನಲವತ್ತ ಎಂಟು ದಿನ ಅದು ಸ್ವಾಮಿ ರಥ ಮಾಡಿ ನಾವು ಹೋದರೆ ಭಾಳ ಒಳ್ಳೆಯದು ಸ್ವಾಮಿ. ಅವತ್ತೇ ಮಾಲೆ ಹಾಕಿ ಅವತ್ತೇ ಹೋಗೋರು ಭಾಳ ಜನ ಇದ್ದಾರೆ. ಅದು ರಥ ಮಾಡಿದರೆ ಮಾತ್ರ ಭಾಳ ಒಳ್ಳೆಯದು ಅಂತ ನನ್ನ ಅನಿಸಿಕೆ ಸ್ವಾಮಿ. ಸ್ವಾಮಿಗಳ ಹತ್ರ ನಾವು ಆ ದೇವರಲ್ಲಿ ಬೇಡ್ಕೊಂತೀವಿ ಸ್ವಾಮಿ.
ಸ್ವಾಮಿ ಶರಣ ಸ್ವಾಮಿ, ಅದು ನಿಮ್ಮ ಅನಿಸಿಕೆ ಅಲ್ಲ, ನೀವು ಅಯ್ಯಪ್ಪನ ತಿರುವಾಭರಣ ಜೊತೆಗೆ ಒಂದು ಸರಿಸುಮಾರು ಎಪ್ಪತ್ತೆರಡು ಗಂಟೆಗಳ ಕಾಲ ಇದ್ದೀರಾ.
ಹಾಂ ಹಾಂ
ಆ ಎಪ್ಪತ್ತೆರಡು ಗಂಟೆಗಳ ಕಾಲ ಇರುವಂತಹ ಭಗವಂತನೇ ನಿಮ್ಮ ಬಾಯಿಂದ ನುಡಿಸ್ತಾ ಇದ್ದಾರೆ.
ಹಾಂ
ಇದನ್ನಾದರೂ ತಿಳ್ಕೊಂಡು ಮುಂದೆ ಮುಂದಿನ ದಿನಗಳಲ್ಲಿ ಮಂಡಲ ವ್ರತ ಮಾಡಿ ಶಬರಿಮಲೆ ಯಾತ್ರೆಯನ್ನು ಮಾಡಲಿ, ಆ ತಿರುವಾಭರಣದ ಆ ಒಂದು ಸ್ಪರ್ಶ ಮಾಡಿ ಆ ಭಗವಂತನ ಜೊತೆ ಇದ್ದಂತಹ ನಿಮ್ಮ ಪಾದಾರವಿಂದಗಳಿಗೆ ಮತ್ತೊಮ್ಮೆ ಕೋಟಿ ಕೋಟಿ ಪ್ರಣಾಮಗಳು.
ಆಯ್ತು ಅಯ್ಯಪ್ಪ. ಹಾಂ
ಇದು ದಾವಣಗೆರೆಯ ಮಹೇಶ್ ಸ್ವಾಮಿಗಳು ಮೂರು ದಿನಗಳ ಕಾಲ ತಿರುವಾಭರಣದ ಘೋಷಯಾತ್ರೆಯ ಜೊತೆಗೆ ಆ ಸ್ವಾಮಿ ಸ್ಟಾಮಿನಾ ಹೆಂಗಿದೆ ಸ್ವಾಮಿ?
ಹಾಂ
ಆ ಬೆಟ್ಟ ಇವರು ತಿರುವಾಭರಣ ಹೊರೋರ್ ಶಕ್ತಿ ಹೇಗಿದೆ?
ಹಾಂ ಎಲ್ಲ ಆರಾಮಿದೆ ಗುರುವೇ, ಏನಿಲ್ಲ. ಒಂದಿನ ಸುಸ್ತು ಅನ್ನಿಸ್ತು ಅಷ್ಟೇ.
ಅಲ್ಲ ನಿಮಗಲ್ಲ ನಿಮಗಲ್ಲ ಅವ್ರನ್ನ ಹೊರ್ತಾ ಇದ್ರಲ್ಲ, ಪೆಟ್ಟಿಗೆ ಹೊರ್ತಾ ಇದ್ರಲ್ಲ ಅವರು ಅವರು ಅವ್ರಿಗೆ ಹೇಗಿತ್ತು ಶಕ್ತಿ?
ಆಮೇಲೆ ನನಗೆ ಹಾಂ ಹೌದು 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 ಹಾಂ. ಅಯ್ಯೋ ಅಯ್ಯೋ ಹೇಳ್ಬಾರ್ದು ಸ್ವಾಮಿ. ಆ ಪರಮಾತ್ಮ ಅದು ಏನು ಶಕ್ತಿ ಕೊಡ್ತಾನೇನೋ ಸ್ವಾಮಿ.
ಹ್ಮ್
ನಾವು ಬರೀ ಇರುಮುಡಿ ಹೊತ್ಕೊಂಡು ನಾವು ಹೋಗೋಕ್ಕೆ ನಾವು ಅಷ್ಟಿದ್ವಿ. ಆದ್ರೆ ಆ ಪರಮಾತ್ಮನ ಆಭರಣ ಹೊತ್ಕೊಂಡು ಅವ್ರು ಹಂಗೆ ಹೋಗೋರು ಸ್ವಾಮಿ. ನಮ್ಮ ಕೈಲಿ ಆಗ್ತಿದ್ದಿಲ್ಲ ಸ್ವಾಮಿ ನಾವು. ಹಾಂ, ಅಷ್ಟು ಶಕ್ತಿ ಬಿಡು ಸ್ವಾಮಿ, ಅದು ಹೇಳ್ಬಾರ್ದು ಸ್ವಾಮಿ, ಅದು ನಾವು ಹೇಳಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಹ್ಞೂ
ಅವರು ಏನು ನಿಧಾನಕ್ಕೆ ನಡೀತಾರಾ ಹೇಗೆ ಸ್ವಾಮಿ, ಫಾಸ್ಟಾಗಿ ನಡೀತಾರಾ?
ಇಲ್ಲ ಸ್ವಾಮಿ, ಭಾಳ ಸ್ಪೀಡ್ ನಡೀತಾರೆ ಸ್ವಾಮಿ, ಭಾಳ ಸ್ಪೀಡು ತಿರುಗ್ತಾ ಅಂತ ಆ ಬೆಟ್ಟದಲ್ಲಿ ಅವರು ತಿರುಗ್ಕಂತ ಅವರು ಸ್ಪೀಡಾಗಿ ನಡೀತಾರೆ ಸ್ವಾಮಿ.
ಹ್ಮ್
ಹ್ಞೂ
ಏನು ಒಂದೊಂದು ಪೆಟ್ಟಿಗೆಗಳು ಎಷ್ಟು ಭಾರ ಇರಬಹುದು ಒಂದು ಊಹೆ ನಿಮಗೆ ಗೊತ್ತಿಲ್ಲ?
ಈ ಅಯ್ಯೋ ಗುರುಗಳೇ, ಭಾರ ಅಂದರೆ ನನಗೆ ತಿಳಿದಂಗೆ ಅದು ನನಗೆ ತಿಳಿದಂಗೆ ಒಂದು ಮೂವತ್ತರಿಂದ ನಲ್ವತ್ತು ಕೆ ಜಿ ಅಂತೂ ಭಾರ ಇರ್ಬೋದು ಅಂತ ನನ್ನ ವೈಯಕ್ತಿಕ ಸ್ವಾಮಿ ಅದು.
ಹ್ಮ್ ಹ್ಮ್
ಹ್ಞೂ ಅಂತ ನನ್ನ ಅನಿಸಿಕೆ ಸ್ವಾಮಿ. ಹ್ಞೂ ಅದ
ಅದನ್ನ ಎತ್ಕೊಂಡು ತಲೆ ಮೇಲೆ ಸುತ್ಕೊಂಡು ಹಾಗೆಲ್ಲ ಹೋಗ್ತಾರಲ್ಲ ಸ್ವಾಮಿ, ಏನ್ ಅನ್ನಿಸುತ್ತೆ ಅದನ್ನ ನೋಡ್ತಾ ಇದ್ರೆ ಅವ್ರನ್ನ?
ಹೋಗ್ತಾರೆ ಸ್ವಾಮಿ. ಮತ್ತೆ ಅದ್ರ ಮೇಲೆಲ್ಲ ಹಾರ ಎಲ್ಲ ಹಾಕ್ತಾರೆ ಸ್ವಾಮಿ. ಮತ್ತೆ ಜನ ಬಂದು ಬಂದಾಗೆಲ್ಲ ಎದುರಿಗೆ ಆಭರಣ ಬಂದಾಗ ಹಾರಗಳನ್ನೆಲ್ಲ ಹಾಕ್ತಿರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅದೆಲ್ಲ ಸಿಕ್ಕಾಪಟ್ಟೆ ವಜೆ ಭಾಳ ಅನಿಸುತ್ತೆ ಸ್ವಾಮಿ.
ಹಾರಗಳನ್ನ ಅಲ್ಲಲ್ಲೇ ತೆಗೆದು ಬಿಡ್ತಾರಾ?
ಆ ಭಾಳ ಆದಾಗ ತೆಗಿತಾರೆ ಸ್ವಾಮಿ, ಭಾಳ ಆಗೋವರೆಗೂ ಬಿಡ್ತಾರೆ.
ಹ್ಮ್
ಜಾಸ್ತಿ ಆದಾಗೆ ತೆಗೆದು ಎಲ್ಲ ಕೊಡ್ತಾರೆ ಜನಗಳ ಕಡೆಗೆ. ಹಾಂ ಗುರುಗಳೇ.
ಸ್ವಾಮಿ ಶರಣ, ಸ್ವಾಮಿ ಶರಣ ಸ್ವಾಮಿ.
ಹಾಂ, ಆಯ್ತು ಅಯ್ಯಪ್ಪ ಶರಣ.
ತುಂಬಾ ಧನ್ಯವಾದ ಸ್ವಾಮಿ. ನಿಮ್ಮ ಕುಟುಂಬಕ್ಕೆ ಆ ಭಗವಂತನ ಆಶೀರ್ವಾದ ಇದೆ.
ಹ್ಞೂ
ಇದು ಕರ್ನಾಟಕದ ಜನತೆಗೆ ಆ ದಾವಣಗೆರೆಯ ಮಹೇಶ್ ಸ್ವಾಮಿಗಳು ತಿರುವಾಭರಣ ಜೊತೆಗೆ ಇದ್ದಿರುವಂತಹ ಅನುಭವ.
ಆಯ್ತು.
ಆ ಶಬರಿಮಲೆ ಯಾತ್ರೆ ಮುಗೀತು, ನಾವು ಅಯ್ಯಪ್ಪನ ಗಂಟು ಮುಟ್ಟೆ ಕಟ್ಟಿ ಎಲ್ಲಾದ್ರೂ ಮರದ ಹತ್ರ ಬಿಟ್ಬಿಡೋಣ, ಇಲ್ಲ ಬಟ್ಟೆನ ನೀರಲ್ಲಿ ಬಿಡೋಣ, ಮಾಲೆನ ಎಲ್ಲಾದ್ರೂ ನೇತಾಕಣ ಅನ್ನೋರು ದಯವಿಟ್ಟು ಆ ಭಾವನೆಗಳನ್ನ ಕೈ ಬಿಡಿ.
ಹ್ಞೂ
ನಿಮ್ಮ ಮನೆಯಲ್ಲಿ ಬಟ್ಟೆಗಳನ್ನ, ಮಾಲೆಗಳನ್ನ, ಇರುಮುಡಿ ಬ್ಯಾಗನ್ನ ಎಲ್ಲ ಭಗವಂತನ ಒಂದು ಪ್ರತಿರೂಪ ಅಂತ ಇಟ್ಕೊಂಡು ಪೂಜಿಸಿ.
ಹಾಂ
ಈ ಅನುಭವವನ್ನು ಹಂಚ್ಕೊಂಡವರಂತಹ ಮಹೇಶ್ ಸ್ವಾಮಿಗಳಿಗೆ ಮತ್ತೊಮ್ಮೆ ಧನ್ಯವಾದ.
ಹಾಂ.
ಸ್ವಾಮಿ ಶರಣ ಸ್ವಾಮಿ.
ಅಯ್ಯಪ್ಪ ಶರಣ.
ಸ್ವಾಮಿ ಶರಣಂ. ನನಗಿಂತ ಕಿರಿಯವನು ಯಾರೂ ಇಲ್ಲ.
ಹಾಂ.
ಟಿ ಎಸ್ ಕಣ್ಣನ್, ರಾಮನಗರ.
ಹಾಂ.
Thiruvabharana ghosha ಯಾತ್ರೆಯಲ್ಲಿ ದಾವಣಗೆರೆಯಿಂದ ಹೊರಟಂತಹ ಮಹೇಶ್ ಸ್ವಾಮಿಗಳ ನೇರ ಅಭಿಪ್ರಾಯ. ಈ ಅಭಿಪ್ರಾಯವನ್ನ ನಮಗೆ ಹಂಚಬೇಕು ಅನ್ನೋದಕ್ಕೆ ಮಣಿಕಂಠ ಸ್ಟೋರ್ನ ಪ್ರಕಾಶ್ ಸ್ವಾಮಿಗಳು ನಂಬರ್ ಕೊಟ್ಟರು. ಅವ್ರಿಗೂ ಕೂಡ ತುಂಬಾ ಧನ್ಯವಾದ. ಸ್ವಾಮಿ ಶರಣ ಸ್ವಾಮಿ.
ಅಯ್ಯಪ್ಪ ಶರಣ, ಸ್ವಾಮಿ ಶರಣ.
ಸ್ವಾಮಿ ಶರಣಂ, ಸ್ವಾಮಿ ಶರಣಂ, ಸ್ವಾಮಿ ಶರಣಂ.
ಎಲ್ಲರಿಗೂ ಒಳ್ಳೇದಾಗಲಿ.
ಈ ತಿರುವಾಭರಣದ ಹಾದಿಯ ಆ ಒಂದು ಮಹೋನ್ನತವಾದ ಒಂದು ಈ ವಿವರಗಳಲ್ಲಿ ಒಂದು ಮಹೋನ್ನತವಾದ ವಿಚಾರವನ್ನು ನಾವು ಕೇಳೋದನ್ನು ಮರೆತು ಅದಕ್ಕಾಗಿ ಮತ್ತೆ ಆ ಮಹೇಶ್ ಸ್ವಾಮಿಗಳ ಹತ್ರ ಮಾತಾಡ್ತಾ ಇದ್ದೀವಿ. ಆ ಒಂದು ಕಾಡಿನ ದಾರಿ ಹೇಗಿರುತ್ತೆ, ಆ ಒಂದು ನಾಡಿನ ದಾರಿ ನಮಗೆಲ್ಲ ಗೊತ್ತಿದೆ, ಅವರು ರಸ್ತೆಯಲ್ಲಿ ನಡೀತಾರೆ. ಆ ಕಾಡಿನ ದಾರಿಯಲ್ಲಿ ಹೇಗಿರುತ್ತೆ ಅನುಭವ ಅನ್ನೋದನ್ನು ಕೇಳೋಣ. ಸ್ವಾಮಿ ಶರಣ ಸ್ವಾಮಿ.
ಹಾಂ, ಅಯ್ಯಪ್ಪ ಶರಣ.
ಸ್ವಾಮಿ, ಅದು ತಿರುವಾಭರಣ ಹೋಗೋದು ಕಾಡಿನ ದಾರಿಗಳಲ್ಲಿ ಎಷ್ಟು ಕಿಲೋಮೀಟರ್ ಹಾದಿ ಆ ಕಾಡಿದೆ, ಮತ್ತೆ ಅಲ್ಲೂ ಹೇಗಿದೆ?
ಸ್ವಾ
ದೊಡ್ಡ ಪಾದದ ಹಾದಿಯಲ್ಲಿ ಇರುತ್ತಾ ಇಲ್ಲ ಅದಕ್ಕಿಂತ ದುರ್ಗಮವಾಗಿರುತ್ತಾ ಹೇಗೆ?
ಸ್ವಾಮಿ ಒಟ್ಟು ಒಂದು ನೂರ ಇಪ್ಪತ್ತು ಕಿಲೋಮೀಟ್ರು ಹಾದಿ ಸ್ವಾಮಿ, ಟೋಟಲ್ ಹಾದಿ ಸ್ವಾಮಿ ಅದು.
ಹ್ಮ್
ಅದರಲ್ಲಿ ರೋಡು ಹಾದಿನೂ ಬರುತ್ತೆ, ರೋಡ್ ಇದ್ರೂ ತೆಗ್ಗು ತೆಂಬ ಎತ್ತರ ಡೌನು ಎಲ್ಲ ಇರುತ್ತೆ ಸ್ವಾಮಿ, ಇಲ್ಲಿ ಲೆವೆಲ್ ಇರಲ್ಲ.
ಹ್ಮ್
ಆ ನಂತರ ಮತ್ತೆ ಕಾಡಲ್ಲಿ ಎಲ್ಲ ಸೇಮು. ಈಗ ಹಳದ ಎಟ್ರಮ್ ಏನು ಬರುತ್ತಲ್ಲ, ಆ ಹಳದ ಎಟ್ರಮ್ನಲ್ಲಿ ಏನು ನಾವು ಅನುಭವ ಆಗುತ್ತೋ ಸೇಮ್ ಅನುಭವ ಇದರಲ್ಲೂ ಆಗುತ್ತೆ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಹಾಂ, ರೋಡಂತೂ ಇರೋದಿಲ್ಲ, ಎಲ್ಲ ಕಾಡಲ್ಲಿ ಒಳಗೆ ಹೋದಾಗ ಎಲ್ಲ ಹೈಟು ತೆಗ್ಗು ತೆಂಬ ಕಲ್ಲು ಎಲ್ಲ ಅವನ್ನೆಲ್ಲ ದಾಟ್ಕೊಂಡೇ ಹೋಗ್ಬೇಕು ಸ್ವಾಮಿ ಆ ಸ್ವಾಮಿ ಆಭರಣ.
ಅಂದ್ರೆ ರಸ್ತೆಯಲ್ಲಿ ಯಾವ ಸ್ಪೀಡಲ್ಲಿ ನಡೀತಾರೆ ಅದೇ ಸ್ಪೀಡಲ್ಲಿ ಆ ಕಾಡಲ್ಲಿ ನಡೀತಾರೆ ಸರ್.
ಸ್ವಲ್ಪ ಸ್ವಲ್ಪ ಸ್ಲೋ ಆಗುತ್ತೆ ಸ್ವಾಮಿ ಇದು ಬಂದಾಗ, ಯಾಕೆಂದರೆ ಏಕ್ದಮ್ ಅಪ್ಪು ಬಂದಾಗ ಯಾಕೆಂದರೆ ಓಡ್ಲಿಕ್ಕೆ ಆಗಲ್ಲ.
ಹ್ಮ್ ಹ್ಮ್ ಹ್ಮ್
ಹಾಂ, ಓಡ್ಲಿಕ್ಕೆ ಆಗಲ್ಲ ಅದನ್ನ, ಯಾಕೆಂದರೆ ಒಬ್ಬರೇ ಅವರು ಹೊತ್ಕೊಂಡು ನಾವು ಮುಂದೆ ಹೋಗ್ಬೇಕಲ್ಲ, ಹಾಗಾಗಿ ಅವರು ಸ್ವಲ್ಪ ಸ್ಲೋ ಆಗುತ್ತೆ ಸ್ವಾಮಿ.
ಹ್ಮ್
ಹ್ಞೂ.
ಅಂದ್ರೆ ಎಷ್ಟು ಜನ ತಂಡ ಇದ್ರು ಸ್ವಾಮಿ ಅವರು ಬದಲಾಯಿಸ್ಕೊಳ್ತಾ ಇದ್ರ ಕೈ ಕೈ
ಅವರು ಸ್ವಾಮಿ ಅವರು ಟೋಟಲ್ ಟೋಟಲ್ ಐವತ್ತು ಜನ ತಂಡ.
ಎಷ್ಟು ಜನ ಇದ್ರು ಸ್ವಾಮಿ? ಹ್ಮ್
ಅವರು ಒಂದು ಏಳರಿಂದ ಎಂಟು ಜನ ಇರ್ತಾರೆ ಸ್ವಾಮಿ. ಅವರು ಆಭರಣ ಹೊತ್ಕೊಂಡು ಬರೋರು, ಚೇಂಜ್ ಮಾಡ್ತಿರ್ತಾರೆ ಸ್ವಾಮಿ ಅವರು.
ಹ್ಮ್ ಹ್ಮ್
ಹ್ಞೂ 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 ಆಭರಣ ಹೊತ್ಕೊಂಡಾರೆ ಹೊತ್ಕೊಂಡ್ ಬರೋರೆ ಒಂದು ಏಳು ಎಂಟು ಜನ ಇರ್ತಾರೆ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಅವರು ಅವಾಗ ಅವಾಗ ಚೇಂಜ್ ಮಾಡ್ತಾ ಇರ್ತಾರೆ ಸ್ವಾಮಿ. ಹ್ಞೂ ಹ್ಞೂ.
ಇದು ಒಂದು ಅದ್ವಿತೀಯ ಶಕ್ತಿ, ದೇವರ ಶಕ್ತಿ ಅಂತ ಅನ್ಲಿಕ್ಕೆ ಕಾರಣ ಏನು ಅಂದ್ರೆ ಅಷ್ಟು ಭಾರವಾದವನ್ನು ಎತ್ಕೊಂಡು ಕಾಡಲ್ಲೆಲ್ಲ ಹೋಗ್ಲಿಕ್ಕೆ ಸಾಮಾನ್ಯ ಮನುಷ್ಯ ಮರ ಪ್ರಯತ್ನ ಪಟ್ರೆ ಆಗುತ್ತಾ ಸ್ವಾಮಿ ಇದು?
ಹೌದು, ಆಗಲ್ಲ ಸ್ವಾಮಿ. ಅದು ಅದು ಏನು ಗೊತ್ತಾ ಸ್ವಾಮಿ, ಅವ್ರು ನಿಜವಾಗೂ ನೀವು ಅದೊಂದು ಮಾತು ನೀವು ಒಳ್ಳೆಯ ಮಾತು ಕೇಳಿದ್ರಿ.
ಹ್ಮ್
ಅದು ಅವರು ಮಾಡಿರೋ ಅಂಥ ಅವರು ವ್ರತ ಏನಿದೆ ಸ್ವಾಮಿ, ಅವರಿಗೆ ಅದು ಆ ಸಹಕಾರ ಅಂತ ನಾನು ಹೇಳಬಲ್ಲೆ.
ಹ್ಮ್ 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 ಹ್ಮ್
ಅವರು ನಲವತ್ತೆಂಟು ದಿನ ಉಪವಾಸ ವ್ರತ ಮಾಡಿ ಅವರು ಇರುಮು ಇದನ್ನ ಆಭರಣ ತೊಗೊಂಡು ಬರ್ತಾರೆ ಅಂತ ನಾನು ಕೇಳಿದ್ದೆ ಸ್ವಾಮಿ.
ಹ್ಮ್ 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 ಹ್ಮ್
ಯಾಕೆಂದರೆ ಆಗ ಆಭರಣನ ಹೊತ್ಕೊಂಬರ್ಲಿಕ್ಕೆ ಆ ಶಕ್ತಿ ಬರೋದಿಲ್ಲ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್
ಆ ನಲವತ್ತೆಂಟು ದಿನ ವ್ರತ ಮಾಡಿ ಅವರು ಆ ಆಭರಣನ ಅವರು ಹೊತ್ಕೊಂಬರೋಕ್ಕೆ ಸಾಧ್ಯ ಸ್ವಾಮಿ ಅದು.
ಹ್ಮ್ ಹ್ಮ್ ಹ್ಮ್.
ಹಾಗೆ ಬರೋಕ್ಕೆ ಅದು ಸಾಧ್ಯನೇ ಇಲ್ಲ ಸ್ವಾಮಿ.
ಈಗ ನೀಲಕಲ್ ಬಂದ್ಮೇಲೆ ಅವರು ಯಾವ ಮಾರ್ಗದಲ್ಲಿ ಹೋದ್ರು? ಕಾಡು ಮಧ್ಯದಲ್ಲಿ ಹೋಗಿ ಅಪ್ಪಾಚಿ ಮೇಡ್ ದಾಟಿದ್ರ ಸೇರಿದ್ರ?
ಹಾಂ ಹೌದು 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 ಹೌದು. ಕಾಡು ಅಪ್ಪಾಚಿ ಮೇಡಿಗೆ ಹೋಗೋಕ್ಕಿಂತ ಮುಂಚೆ ಇನ್ನೊಂದು ಯಾವುದೋ ಬರುತ್ತೆ ಸ್ವಾಮಿ, ಅದು ನನಗೆ ಅದು ಹಾಂ ಹಾಂ ಅದು ಬರುತ್ತೆ ಸ್ವಾಮಿ.
ಅಟ್ಟತೋಡು ಅಟ್ಟತೋಡು ಅಟ್ಟತೋಡು.
ಅದಾದಮೇಲೆ ಪಂಪ ಬರುತ್ತೆ.
ಹ್ಮ್
ಪಂಪ ಅಂದರೆ ಅಲ್ಲಿ ಪಂಪ ನದಿ ದಾಟ್ಕೊಂಡು ಆ ಕಡೆಗೆ ಹೋಗ್ಬೇಕು ಸ್ವಾಮಿ.
ಹ್ಮ್.
ಹಾಂ ಹಾಂ ಹರಿಯಾಣ ಬೆಟ್ಟ ಸ್ವಾಮಿ.
ಅಂದ್ರೆ ಮಲಯಾಳ ಮಟ್ಟಂ. ಹ್ಮ್ ಹ್ಮ್ ಹ್ಮ್.
ಅದು ಅದು ಆಗ್ತಿದ್ದಂಗೆ ಸೀದಾ ಅಪ್ಪಾಚಿ ಮೇಡಿಗೆ ಹೋಗ್ಬಿಡುತ್ತೆ ಸ್ವಾಮಿ. ಹಂಗೆ ಆ ಕಡೆಗೆ ಹಿಂಗೆ ಎಡ ಎಡಗಡೆಗೆ.
ಈಗ ಸಾಮಾನ್ಯ ಸ್ವಾಮಿಗಳೆಲ್ಲ ಪಂಪದಲ್ಲಿ ಸ್ನಾನ ಮಾಡ್ತಾರಲ್ಲ, ಅಲ್ಲಿಗೆ ಬರೋದೇ ಇಲ್ಲ.
ಅಲ್ಲಿ ಬರೋಲ್ಲ ಸ್ವಾಮಿ, ಅಲ್ಲಿ ಬರೋದಿಲ್ಲ.
ಹ್ಮ್ ಹ್ಮ್
ಅಲ್ಲಿಂದ ಹೆಚ್ಚು ಕಡಿಮೆ ಒಂದು ಕಿಲೋಮೀಟ್ರ್ ದೂರ ಅದು, ಅಲ್ಲೇ ಅಲ್ಲೇ ಅಪ್ಪಾಚಿ ಮೇಡಿಗೆ ಹೋಗ್ಬಿಡುತ್ತೆ.
ಹ್ಮ್ ಹ್ಮ್. ನೀವು ಕೂಡ ಆ ಹಾದಿಯಲ್ಲಿ ಹೋದ್ರಲ್ಲ ಸ್ವಾಮಿ, ನಿಮಗೆ ಎಷ್ಟು ಕಷ್ಟ ಅನ್ನಿಸ್ತಾ ಏನು ಆ ಹಾದಿ, ಕಾಡಿನ ದಾರಿ?
ಹ್ಞೂ ಅಲ್ಲಿಂದ ಹಾಗೆ ಹೋಗ್ಬಿಟ್ಟು ಭಾಳ ಕಷ್ಟ ಸ್ವಾಮಿ, ಎಲ್ಲ ನಡಿಬೇಕಂದ್ರೆ ಕಷ್ಟ. ಆದರೆ ಮನಸ್ಸಿಗೇನೋ ದೊಡ್ಡದೇನು ಅಲ್ಲ ಸ್ವಾಮಿ ಅದು. ಹ್ಞೂ ಯಾಕಂದರೆ ದೇವರು ಆ ಸ್ವಾಮಿನೇ ಹೋಗ್ತಾ ಇದ್ದಾನೆ ಅಂದಾಗ ಹೊತ್ಕೊಂಡು ನಾವು ಹೋಗಿ ಹೋಗೋದು ದೊಡ್ಡದಲ್ಲ ಸ್ವಾಮಿ ಅದು.
ಹ್ಮ್ ಹ್ಮ್ ಹ್ಮ್
ಹ್ಞೂ ಯಾಕೆ ನಾವು ಹತ್ತು ವರ್ಷ ನಾವು ಇಲ್ಲಿಂದ ದಾವಣಗೆರೆಯಿಂದ ನಡ್ಕೊಂಡು ಹೋಗಿ ಆ ಪಾ ದೊಡ್ಡ ಪಾದ ಮಾಡ್ಕೊಂಡು ನಾವು ಪಂಪ ಬಂದು ಪಂಪದಿಂದ ಮತ್ತೆ ಪಾದ ಮಾಡಿ ನಾವು ಯಾವುದು ನಮಗೆ ಅಲ್ಲಿ ಏನು ದರ್ಶನ, ಏನು ಡೈರೆಕ್ಟ್ ದರ್ಶನ ಯಾವುದಿಲ್ಲ ಸ್ವಾಮಿ.
ಹ್ಮ್ ಹ್ಮ್ ಹ್ಮ್.
ಅಷ್ಟು ಜನದಲ್ಲಿ ಅಷ್ಟು ನೂಕು ನುಗ್ಗಲಲ್ಲಿ ನಾವು ದರ್ಶನ ಮಾಡ್ಕೊಂಡು ಬಂದೀವಿ ಸ್ವಾಮಿ. ಹ್ಞೂ ಹಂಗಾಗಿ ಇದು ನಮಗೆ ಭಾಳ ಅನುಕೂಲ ಸ್ವಾಮಿ. ಹಾಂ ಹ್ಞೂ
ಮತ್ತೆ ನೀವು ಒಂದು ಮಾತು ಹೇಳಿದ್ರೆ ಅವರು ನಲವತ್ತೆಂಟು ದಿನ ವ್ರತ ಇರ್ತಾರೆ ಅಂದ್ರೆ, ನಾನೆಲ್ಲ ಕೇಳಪಟ್ಟಾಗ ನೂರ ಎಂಟು ದಿನ ವ್ರತ ಇದ್ದು ಆ ನಂತರ ಅವರು ತಿರುವಾಭರಣ ಒಂದು ಆ ಅದನ್ನ ಹೊರ್ಲಿಕ್ಕೆ ಆ ವ್ರತದ ಸಿದ್ಧತೆಯನ್ನ ಮಾಡ್ಕೊಳ್ತಾರೆ ಅಂತ ಕೇಳಿದ್ದನ್ನ ನೆನ್ಸ್ಕೊತಾ ಇದೀನಿ ಸ್ವಾಮಿ.
ಹ್ಞೂ ಇದ್ರೂ ಇರ್ಬೋದು ಅಯ್ಯಪ್ಪ ಸ್ವಾಮಿ. ನಾನು ಯಾಕಂದರೆ ನನ್ನ ಒಂದು ವೈಯಕ್ತಿಕ ಅದು ಅಷ್ಟು ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ, ಇರ್ಬೋದು ಸ್ವಾಮಿ ಅದು.
ಹ್ಮ್
ನಾನು ಅಷ್ಟು ಅದ್ರ ಬಗ್ಗೆ ಪೂರ್ತಿ ನಾನು ತಿಳ್ಕೊಂಡಿಲ್ಲ ಗುರುಗಳೇ.
ಹ್ಮ್. ಇರ್ಲಿ ಇರ್ಲಿ, ತುಂಬಾ ಧನ್ಯವಾದ ಸ್ವಾಮಿ. ಆ, ಈ ಒಂದು ವಿಚಾರ ಯಾಕೆಂದ್ರೆ ಆ ಕಾಡಿನ ಹಾದಿಯಲ್ಲಿ ಹೇಗಿರುತ್ತೆ ಅನ್ನೋದು ನಾನು ಕೇಳೋದ್ ಮರ್ತೆ ಆಗ್ಲೇ, ಅದಕ್ಕೆ ಕ್ಷಮೆ ಕೇಳ್ತೀನಿ.
ಹಾಂ ಹಾಂ
ಇರ್ಲಿ ಸ್ವಾಮಿ, ಇರ್ಲಿ ಇರ್ಲಿ ಸ್ವಾಮಿ, ತುಂಬಾ ಧನ್ಯವಾದ ಸ್ವಾಮಿ.
ಹಾಂ ಇರಲಿ ಇರಲಿ ಅಯ್ಯಪ್ಪ. ಹಾಂ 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 ಓಕೆ ಸ್ವಾಮಿ ಶರಣಂ.
ಸ್ವಾಮಿ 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 ಸ್ವಾಮಿ.
ಆಯ್ತು ಸ್ವಾಮಿ. ಹ್ಞೂ ಆಯ್ತು ಸ್ವಾಮಿ.